ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಮೊನ್ನೆ ನಮ್ಮ ಕಚೇರಿಗೆ ಒಬ್ಬರು ಕಸ್ಟಮರ್ ಬಂದಿದ್ದರು. ಅವರು ಸಂಬಂಧದ ಹುಡುಗನನ್ನು ತುಂಬ ಪ್ರೀತಿಸ್ತಾ ಇದ್ದಾರೆ. ಇಬ್ಬರು ಸಹ ಒಬ್ಬರನ್ನೊಬ್ಬರನ್ನ ಪ್ರೀತಿ ಮಾಡ್ತಾ ಇದ್ದಾರೆ. ಎಂಗೇಜ್ಮೆಂಟ್ ಆಗಿ 3 ವರ್ಷಗಳು ಆಗಿದೆ, ಮದುವೆ ಆಗಿಲ್ಲ. ಮಧ್ಯೆ ಮನಸ್ತಾಪ ಆಗಿ ದೂರ ಆಗಿದ್ದರು. ಅನಿವಾರ್ಯ ಕಾರಣದಿಂದ ಮತ್ತೆ ಒಂದಾಗಿದ್ದಾರೆ. ಇವರು ಸಾಲಾವಳಿಯ ವಿಚಾರವನ್ನು ಕೇಳಬೇಕು ಅಂತೇಳಿ ನನ್ನ ಕಚೇರಿಗೆ ಆಗಮಿಸಿದರು. ಸಾಲಾವಳಿಯ ವಿಚಾರವನ್ನು ನೋಡಿದಾಗ ಒಬ್ರದ್ದು ಕನ್ಯಾ ರಾಶಿ, ಇನ್ನೊಬ್ರದ್ದು ಮೀನ ರಾಶಿ ಆಗಿತ್ತು. ಗ್ರಹ ಮೈತ್ರಿಕೂಟ ಬರೋದಿಲ್ಲ, ಶತ್ರು ಕೂಟ ಬರ್ತದೆ, ಸಾಲಾವಳಿ ಬರಲ್ಲ, ಮದುವೆ ಆದರೂ ಸಮಸ್ಯೆ ಆಗುತ್ತೆ ಅಂತ ಹೇಳಿದೆ. ಬಟ್ ಅವರು ಜನ್ಮ ನಕ್ಷತ್ರದ ಹೆಸರನ್ನು ಹುಡುಗ ಆಗಲಿ ಹುಡುಗಿ ಆಗಲಿ ಇಟ್ಕೊಂಡಿಲ್ಲ. ಹುಡುಗಂದು ಮಿಥುನ ರಾಶಿ, ಹುಡುಗಿಯದು ಮಕರ ರಾಶಿ ಕರೆಯ ಹೆಸರು. ಅಲ್ಲೂ ಸಹ ಸಾಲಾವಳಿ ಸರಿಯಾಗಿ ಬರಲಿಲ್ಲ ಮತ್ತು ಷಷ್ಠಾಷ್ಟಕ ದೋಷ ಅಂಥೇಳಿ ಕಂಡುಬಂತು. ಅಂದರೆ 6, 8ನೇ ರಾಶಿಗಳನ್ನು ಮದುವೆ ಆಗಿಲ್ಲ. ಹುಡುಗಿಯ ರಾಶಿಯಿಂದ ಹುಡುಗನ ರಾಶಿ 6ನೇ ರಾಶಿ ಆಗುತ್ತೆ, ಹುಡುಗನ ರಾಶಿಯಿಂದ ಹುಡುಗಿಯ ರಾಶಿ 8ನೇ ರಾಶಿ ಆಗುತ್ತೆ. ಇಲ್ಲೂ ಸಹ ಹೊಂದಾಣಿಕೆ ಬರೋದಿಲ್ಲ. ಮದುವೆ ಆದರೂ ಅಷ್ಟೊಂದು ಉತ್ತಮ ಅಲ್ಲ ಅಂತ ತಿಳಿಸಿದಾಗ ಆ ಹುಡುಗಿ ನಮಗೇನಾದರೂ ಪರಿಹಾರ ತಿಳಿಸಿ ಅಂತೇಳಿ ಕೇಳಿದರು. ಪರಿಹಾರಗಳನ್ನು, ಸಲಹೆ, ಮಾರ್ಗದರ್ಶನಗಳನ್ನು ತಿಳಿಸಿರ್ತೇನೆ. ಆದರೆ ಮದುವೆಗೆ ಸಂಬಂಧಪಟ್ಟ ಕೆಲವೊಂದು ವಿಚಾರಗಳನ್ನು ನೋಡುವಾಗ ತುಂಬ ವಿಚಾರಗಳಿರ್ತತೆ. ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಅಂತಕ್ಕಂಥ ಗಾದೆಯ ಮಾತಾಗಿದೆ. ಹಾಗೆ ಈ ವಿಚಾರಗಳಲ್ಲಿ ಎಷ್ಟು ಎಚ್ಚರಿಕೆ ತೆಗೆದುಕೊಂಡರೂ ಸಹ ಅಷ್ಟು ಕಡಿಮೆ ಸಾಧ್ಯತೆ ಇರ್ತದೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನು ಅಂತಂದರೆ, ಕೆಲವು ಸಂದರ್ಭಗಳಲ್ಲಿ ಹುಡುಗನಿಗೆ ಇಷ್ಟ ಇಲ್ದಲೇ ಇದ್ದರೂ ಸಹ ಗುರು ಹಿರಿಯರು ನಿಶ್ಚಯಿಸಿ ಮದುವೆ ಮಾಡ್ತಾರೆ. ಗ್ರಹ ಮೈತ್ರಿ ಕೂಟ ಬರದೇ ಇದ್ದಂಥ ಪಕ್ಷದಲ್ಲಿ ಅಲ್ಲಿ ಹೊಂದಾಣಿಕೆಯೇ ಇರೋದಿಲ್ಲ, ದಿನೇ ದಿನೇ ಸಮಸ್ಯೆಗಳೇ ಜಾಸ್ತಿ ಆಗ್ತದೆ. ಇನ್ನೊಂದು ಕಡೆ ಶುಭ ಮುಹೂರ್ತಗಳನ್ನು ಕೊಡೋದ್ರಲ್ಲಿ ತಪ್ಪು ಮಾಡಿರ್ತಾರೆ. ಅಲ್ಲೂ ಪಾಪಗ್ರಹಗಳ ದೃಷ್ಟಿ ಇದ್ದರೆ ಅಥವಾ ನೀವು ಮಾಡ್ತಕ್ಕಂಥ ಮುಹೂರ್ತದ ಸಮಯದಲ್ಲಿ ಪಾಪಗ್ರಹ ನಾಲ್ಕನೇ ಮನೆಯಲ್ಲಿ ಅಥವಾ ಏಳನೇ ಮನೆಯಲ್ಲಿ ಅಥವಾ ಎಂಟನೇ ಮನೆಯಲ್ಲಿ ಅಥವಾ ಲಗ್ನದಲ್ಲಿ ಸ್ಥಿತರಾಗಿದ್ದರೆ ಅಲ್ಲೂ ಸಹ ಆ ಮುಹೂರ್ತದಿಂದ ಅವರ ಸಂಸಾರ ಕೆಲವೇ ದಿನಗಳಲ್ಲಿ ಒಡೆದೋಗುತ್ತೆ. ಕೆಲವೊಂದು ಸಂದರ್ಭಗಳಲ್ಲಿ ಸಂಬಂಧಗಳಲ್ಲಿ ಮದುವೆ ಆಗಿರ್ತಾರೆ, ಇದು ಸಹ ಉತ್ತಮ ಆಗಿರೋದಿಲ್ಲ, ಇದು ಸಹ ಸಮಸ್ಯೆಯನ್ನು ಕ್ರಿಯೇಟ್ ಮಾಡ್ತದೆ. ಇಲ್ಲಿ ನೀವು ಮದುವೆ ಮಾಡ್ತಕ್ಕಂಥ ವಿಚಾರಗಳಲ್ಲಿ ಸರಿಯಾದ ವಿಚಾರ ಗೊತ್ತಿರೋರ ಹತ್ರ ಮಾರ್ಗದರ್ಶನ ತೆಗೆದುಕೊಂಡಾಗ ಅದು ಬಹಳ ಉತ್ತಮವಾಗಿ ಇರ್ತದೆ. ಕೆಲವೊಂದು ಕಡೆ ದೇವಸ್ಥಾನದಲ್ಲಿ ಪೂಜೆ ಮಾಡೋ ಪುರೋಹಿತರ ಹತ್ರ ಹೋಗಿರ್ತೀರಿ ಅಥವಾ ಇನ್ಯಾರೋ ಜ್ಯೋತಿಷ್ಯ ಹೇಳ್ತಾರೆ ಅಂತಲೂ ಸಹ ಹೋಗಿರ್ತೀರಿ. ಅಲ್ಲಿ ತಪ್ಪು ಮಾಹಿತಿ ಕೊಟ್ಟಾಗ ನೀವು ಆ ಮದುವೆ ಕಾರ್ಯವನ್ನು ಮಾಡಿದಾಗ ಕೆಲವೇ ದಿನಗಳಲ್ಲಿ ಪ್ರಾಯಶ್ಚಿತ್ತ ಅಥವಾ ನೋವು ಅಥವಾ ದುಃಖವನ್ನು ಅನುಭವಿಸ್ಬೇಕಾಗುತ್ತೆ. ಎರಡು ಕುಟುಂಬಗಳ ನೆಮ್ಮದಿಯು ಹೋಗೋದಲ್ಲದೆ ಹುಡುಗ ಮತ್ತು ಹುಡುಗಿಯ ಜೀವನದಲ್ಲಿಯೂ ಸಹ ಸಂಕಷ್ಟ ಕಂಡುಬರುವ ಸಾಧ್ಯತೆಗಳು ಹೆಚ್ಚಾಗಿ ಇರ್ತದೆ. ಇನ್ನು ಕೆಲವೊಂದು ಕಡೆ ನಿಮಗೆ ವಿಶೇಷವಾದ ಒಂದು ಸೀಕ್ರೆಟನ್ನು ತಿಳಿಸ್ತಾ ಇದ್ದೀನಿ. ಬಹುತೇಕ ಯಾರೇ ಮದುವೆ ಆಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ನಿಮಗೆ ಅನ್ಯೋನ್ಯವಾಗಿರ್ತಕ್ಕಂಥ ಹೆಸರಿನವರು ಇರ್ತಾರೆ. ಫ್ರೆಂಡ್ ಸರ್ಕಲಲ್ಲೇ ತುಂಬ ಕ್ಲೋಸು, ಅಯ್ಯೋ ಅವ ನನ್ನ ಫ್ರೆಂಡು ಅಂತ ಹೇಳ್ತಾರೆ ಅಥವಾ ಅವಳು ನನ್ನ ಫ್ರೆಂಡ್ ಅಂತ ಹೇಳಿ ಕರಿತಿರ್ತೀರಿ. ತುಂಬ ಅನ್ಯೋನ್ಯವಾಗಿರ್ತದೆ. ಮಧ್ಯ ಸಣ್ಣ ಪುಟ್ಟ ಮನಸ್ತಾಪ ಬಂದರೂ ಸಹ ಅನ್ಯೋನ್ಯತೆ ಇರ್ತದೆ. ಅಂತಹ ಹೆಸರಿನ ಹುಡುಗ ಹುಡುಗಿಯರನ್ನು ಆಯ್ಕೆ ಮಾಡಿಕೊಂಡಾಗ ಬಹುತೇಕವಾಗಿ ನಿಮ್ಮ ಜೀವನದಲ್ಲಿ ಉತ್ತಮ ಬದಲಾವಣೆಗಳು ಬರ್ತದೆ, ನೆಮ್ಮದಿಯನ್ನು ಕಾಣ್ತೀವಿ. ಇಲ್ಲಿ ಈ ವಿಷಯವನ್ನು ನಿಧಾನವಾಗಿ ನೀವು ಯೋಚನೆ ಮಾಡಿಕೊಂಡು ಡಿಸಿಷನ್ ತೆಗೆದುಕೋಬೇಕಾಗುತ್ತೆ. ನಿಮಗೆ ಪ್ರಾರಂಭದಿಂದಲೂ ಆ ರಾಶಿ ಆ ಅಕ್ಷರದವರು ಯಾವಾಗಲೂ ಅನ್ಯೋನ್ಯವಾಗಿ ಯಾರು ಇರ್ತಾರೋ ಅಂತಹ ಹೆಸರಿನ ಹುಡುಗನನ್ನಾಗಿರ್ಬೋದು, ಹುಡುಗಿಯನ್ನು ಆಗಿರ್ಬೋದು. ಹುಡುಗರು ಹುಡುಗಿಯನ್ನು ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು, ಹುಡುಗರು ಹುಡುಗಿಯನ್ನು ಆಯ್ಕೆ ಮಾಡ್ಕೊಬೋದು, ಹುಡುಗಿಯರು ಹುಡುಗನನ್ನು ಆಯ್ಕೆ ಮಾಡ್ಕೊಬೋದು ಬಹಳ ಉತ್ತಮ. ಈ ಬಗ್ಗೆ ನಿಮ್ಮ ಮನಸ್ಸು ಅಲ್ಲೇ ಉತ್ತರ ಕೊಟ್ಟಿರ್ತದೆ. ಯಾವಾಗ ನಿಮ್ಮ ಮನಸ್ಸಿಗೆ ತಾತ್ಕಾಲಿಕವಾಗಿ ಅವರು ಮಿತ್ರರಾಗಿರ್ತಾರೋ ಅದರಿಂದ ನಿಮಗೆ ಯಾವುದೇ ಲಾಭ ಸಿಗೋದಿಲ್ಲ, ನಷ್ಟ, ಕಷ್ಟ, ನೋವು, ದುಃಖ ಉಂಟಾಗುವ ಸಾಧ್ಯತೆಗಳು ಹೆಚ್ಚಾಗಿ ಇರ್ತದೆ. ಇನ್ನು ಇದರ ಜೊತೆಯಲ್ಲಿ ಬಹುತೇಕ ಜನರು ಮದುವೆ ಮಾಡತಕ್ಕಂಥ ಒಂದು ಸಂದರ್ಭದಲ್ಲಿ ಸಾಲಾವಳಿ ಮಾತ್ರ ನೋಡ್ತಾರೆ. ಮಾಂಗಲ್ಯ ದೋಷ, ಕುಜ ದೋಷ, ಸರ್ಪದೋಷ, ಸಂತಾನ ದೋಷ ಇವುಗಳ ಬಗ್ಗೆಯೂ ಸಹ ಗಮನ ಹರಿಸೋದು ಬಹಳ ಉತ್ತಮವಾಗಿರುತ್ತೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಈ ವಿಚಾರಗಳನ್ನು ಕಡೆ ಗಮನ ಹರಿಸಿ ಒಳ್ಳೆಯ ಫಲಿತಾಂಶಗಳನ್ನು ಪಡ್ಕೊಳ್ಳಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.